ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಸುಂದರವಾದ ಗಳಿಗೆ ನಮ್ಮೆಲ್ಲರನ್ನು ಪರಿಶುದ್ಧಾತ್ಮರ ಪ್ರಸನ್ನತೆಯಿಂದ ತುಂಬಿಸುವಂತಹ ಗಳಿಗೆ. ನಮ್ಮ ಜೀವನವು ಏಳು ಬೀಳು ಎಂಬುದಾಗಿ ನಾವು ನೋಡುತ್ತೇವೆ. ಈ ಏಳು ಬೀಳು ಜೀವನದಲ್ಲಿ ನೋವುಗಳು ಸಹಜ, ನಷ್ಟಗಳು ಸಹಜ, ಕಷ್ಟಗಳು ಸಮ ಸಹಜ, ಸಂತೋಷ ಸಹಜ. ಯಾವುದೇ ವಿಧವಾದಂತಹ ಗಣಾತ್ಮಕವಾಗಲಿ, ನೆಗೆಟಿವ್ ಆಗಲಿ, ಪಾಸಿಟಿವ್ ಆಗಲಿ, ಅದೆಲ್ಲವೂ ಪ್ರತಿಯೊಬ್ಬ ಮನುಷ್ಯನ ಜೀವಿತದಲ್ಲಿ ಸಹಜ. ಪ್ರಿಯ, ಬೆಳಗಿನ ಜಾವದಲ್ಲಿ ಆ ಪ್ರಭುವನ್ನು ಆರಾಧಿಸುತ್ತಾ, ಆ ಪ್ರಭುವನ್ನು ಸ್ತುತಿಸುತ್ತಾ, ಮಹಿಮೆ ಪಡಿಸುತ್ತಾ ಈ ದಿನವನ್ನು ನಾವು ಪ್ರಾರಂಭಿಸುತ್ತಾ ಇದ್ದೇವೆ. ಪ್ರಿಯರೇ, ಈ ಒಂದು ಪ್ರಪಂಚ ಪರ್ಯಟನವನ್ನು ನಾವು ಮಾಡುವುದಾದರೆ ಎಷ್ಟೋ ಜನ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಕ್ರೂರಿಗಳು ಇದ್ದಾರೆ, ಹಾಗೂ ಪ್ರಾರ್ಥಿಸುವವರು ಸಹ ಇದ್ದಾರೆ. ಬೈಬಲ್ನ ಶ್ರೀಪುಟಗಳನ್ನು ತೆಗೆದುಕೊಳ್ಳುವಾಗಲೂ ನಾವು ನೋಡುತ್ತೇವೆ, ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಪ್ರಾರ್ಥಿಸಿದವರು ಇದ್ದಾರೆ, ದೇವರೊಂದಿಗೆ ಸಂಬಂಧ ಬೆಳೆಸಿಕೊಂಡವರಿದ್ದಾರೆ, ದೇವರಿಂದ ದೂರ ಹೋದವರು ಇದ್ದಾರೆ. ಪ್ರಿಯರೇ, ಈ ಬೆಳಗಿನ ಜಾವ ಒಂದನ್ನ ಸಹೋದರ ಸಹೋದರಿ, ಈ ಬೆಳಗಿನ ಜಾವ ನಿನ್ನ ದೇವರೊಂದಿಗೆ ನೀನು ಬೆರೆತು ಬಾಳುವಂತಹ ಜಾವ. ದೇವರಿಗೆ ಗೊತ್ತು ನಿನ್ನ ನೋವು, ನಿನ್ನ ಭಾರ, ನಿನ್ನ ಕಷ್ಟ, ನಿನ್ನ ಸಮಸ್ಯೆ ಎಲ್ಲವೂ ದೇವರಿಗೆ ಗೊತ್ತು. ಪ್ರಿಯರೇ, ನಾವೆಲ್ಲರೂ ಹೇಳುತ್ತೇವೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನೆಗೆಟಿವ್ ಆಗಿ ಥಿಂಕ್ ಮಾಡಿ ಎಂಬುದಾಗಿ. ಪ್ರಿಯರೇ, ಒಳ್ಳೇದು ಮಾಡುವುದು ಮಾತ್ರ ಅಲ್ಲ ಗಣಾತ್ಮಕವಾದದ್ದು ಪಾಸಿಟಿವ್. ಬರುವುದೆಲ್ಲವೂ ಒಳ್ಳೆಯದೆಂಬುದೇ ಒಳ್ಳೆಯದು ಎಂಬುದಾಗಿ ಚಿಂತಿಸುವುದೇ ನಿಜವಾದ ಪಾಸಿಟಿವ್. ಏನ್ ನಡೆದರೂ ಸಹ ಅದು ಒಳ್ಳೇದೇನೆ, ಏನ್ ನಡೆದರೂ ಸಹ ಅದು ಒಳ್ಳೇದೇನೆ, ಒಳ್ಳೇದಾಗುವುದಕ್ಕಾಗಿ ಎಂಬುದನ್ನು ನಾವು ಚಿಂತಿಸಬೇಕು. ಕೇವಲ ಏನ್ ಮಾಡಬೇಕಾದ್ರೂ ಒಳ್ಳೇದಾಗಿ ಚಿಂತಿಸುವುದಂತಿಲ್ಲ, ಯಾವ ಕೆಲಸ ಮಾಡಬೇಕಾದ್ರೂ ಅಷ್ಟೇನೆ. ನೋಡಿ, ಬೈಬಲ್ ಶ್ರೀಪುಟವನ್ನು ತೆಗೆದುಕೊಳ್ಳುತ್ತೇವೆ. ಪ್ರವಾದಿಗಳೆಲ್ಲರೂ ಈ ಪಾಸಿಟಿವ್ ಅಲ್ಲೇ ಇದ್ರು, ನೆಗೆಟಿವ್ ಅಲ್ಲಿ ಇರಲಿಲ್ಲ. ಕೆಲವೊಮ್ಮೆ ತಪ್ಪಿ ಹೋಗ್ತಾ ಇದ್ರು. ಅದು ನೋಡಿ ಸರ್, ದೇವರ ಮಕ್ಕಳಾಗಿ ಜೀವಿಸಬೇಕಾದ್ರೆ, ದೇವರ ಪ್ರತಿನಿಧಿಗಳಾಗಿ ಜೀವಿಸಬೇಕಾದ್ರೆ, ಪ್ರಾರ್ಥಿಸುವ ವ್ಯಕ್ತಿಗಳಾಗಿರುವಾಗ ಅಥವಾ ಶಾಂತ ಹೃದಯವುಳ್ಳವರಾಗಿ ಜೀವಿಸಬೇಕಾದ್ರೆ, ಪ್ರಾಮಾಣಿಕರಾಗಿ ಜೀವಿಸಬೇಕಾದ್ರೆ, ಪ್ರಭುವಿಗಾಗಿ ಜೀವಿಸಬೇಕಾದ್ರೆ, ನಾವು ಸತ್ಯವಂತರಾಗಿ ಜೀವಿಸಬೇಕಾದ್ರೆ ಅನೇಕ ವಿಧವಾದ ಹೋರಾಟ ನಮ್ಮ ಮುಂದೆ ಬರ್ತದೆ, ಅನೇಕ ವಿಧವಾದಂತಹ ಸಮಸ್ಯೆಗಳು ನಮ್ಮ ಮುಂದೆ ಬರ್ತದೆ, ಶತ್ರುಗಳು ನಮ್ಮ ಮೇಲೆ ಬರ್ತಾರೆ. ನಾವು ಯಾವಾಗ ಶತ್ ನಮ್ಮ ಯಾವಾಗ ಶತ್ರುಗಳು ಹೆಚ್ಚಾಗ್ತಾರೆ ಅಂದ್ರೆ, ಒಬ್ಬರ ತಪ್ಪನ್ನು ನಾವು ತೋರಿಸಬೇಕಾದ್ರೆ, ಒಬ್ಬರು ನೀವು ಮಾಡೋದು ತಪ್ಪು ಎಂದು ಹೇಳುವಾಗ, ಅಥವಾ ನಾವು ಯಾರನ್ನಾದ್ರೂ ಕೊಡುವುದನ್ನ ನಿಲ್ಲಿಸಿ ಬಿಡುವಾಗ, ಅಥವಾ ಏನಾದ್ರೂ ಅಂತ ಸಮಯದಲ್ಲಿ ನಮಗೆ ಶತ್ರುಗಳು ಉಲ್ಬಣವಾಗ್ತಾರೆ. ನಾನು ಹೇಳಿದ ಕೇಳಿಲ್ಲ ನೋಡಿದ ಶತ್ರುತ್ವ, ಆ ನಾನು ಹೇಳಿದ್ ಮಾಡಲಿಲ್ಲ ನೋಡುವ ಶತ್ರುತ್ವ, ಆ ಎಲ್ಲರ ಮುಂದೆ ಮಾತಾಡಿಬಿಟ್ರು ನೋಡಿದ್ರ ಶತ್ರುತ್ವ, ಹೀಗೆ ಶತ್ರುತ್ವ.
ಒಳ್ಳೇದು ಮಾಡಲಿಲ್ಲ ಅಂದ್ರೆ ಒಳ್ಳೇದು ಎಲ್ಲ ಯಾವುದನ್ನ ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವೋ ಅದೆಲ್ಲವೂ ಶತ್ರುತ್ವವಾಗಿ ಪ್ರಾರಂಭವಾಗ್ತದೆ. ನಮ್ಮನ್ನು ನಾಶ ಮಾಡಲಿಕ್ಕೆ ಪ್ರಾರಂಭಿಸ್ತಾರೆ. ನಾವು ಸಾಲ ಕೇಳುವಾಗ ಸಾಲ ಕೊಡಲಿಲ್ಲ ಅಂದ್ರೆ ಶತ್ರುತ್ವ ಪ್ರಾರಂಭವಾಗ್ತದೆ. ಅಥವಾ ಅವರ ಜೊತೆ ಹೋಗ್ಲಿಲ್ಲ ಅಂದ್ರೆ ಶತ್ರುತ್ವ ಪ್ರಾರಂಭವಾಗ್ತದೆ. ಅವರು ಹೇಳಿದ್ದನ್ನ ಕೇಳಿ ಅನುಸರಿಸಲಿಲ್ಲ ಅಂದ್ರೆ ಶತ್ರುತ್ವ ಪ್ರಾರಂಭವಾಗ್ತದೆ. ಇಲ್ಲಿ ಶತ್ರುಗಳನ್ನು ನೋಡುತ್ತೇವೆ. ಯುದ್ಧ ಬೀದದ ಯುದ್ಧದಲ್ಲಿ ನಾವು ರಾಜ ಮಹಾರಾಜರುಗಳನ್ನು ನೋಡಬೇಕಾದ್ರೆ ನೋಡಿ, ಅಥವಾ ಆದಿಯಲ್ಲಿ ನೋಡಿ, ಬೈಬಲ್ ಶ್ರೀಪುಟದಲ್ಲಿ ನೋಡಿ, ಶತ್ರುಗಳು ಇಸ್ರಾಯೇಲರ ಮಧ್ಯೆ ಹೋರಾಟ ಮಾಡ್ತಾ ಇದ್ರು. ಮೋಶೆ ನಿಮಿತ್ತವಾಗಿ ಹೋರಾಟ ಮಾಡ್ತಾ ಯುದ್ಧ ನಡೀತಾನೆ ಇತ್ತು. ಹಲವಾರು ಕೊಲೆ ಪಾತಕಗಳು ನಾವು ಬೈಬಲ್ ಶ್ರೀಪುಟ ನೋಡುವಾಗಲೇ ಅಲ್ಲಿ ವಾಕ್ಯಗಳನ್ನು ನೋಡ್ತೇವೆ. ಸ್ವಾಮಿ ಶತ್ರುಗಳಿಂದ ನಮ್ಮನ್ನು ರಕ್ಷಿಸು, ಸ್ವಾಮಿ ಶತ್ರುಗಳಿಂದ ನಮ್ಮನ್ನು ರಕ್ಷಿಸು. ಹೀಗೆ ನನ್ನ ಹಾಗೂ ನಿಮ್ಮ ಜೀವಿತದಲ್ಲಿ ಶತ್ರುಗಳಿದ್ದಾರೆ. ನಮ್ಮನ್ನು ನಾಶ ಮಾಡೋದಕ್ಕಾಗಿ ಶತ್ರುಗಳಿದ್ದಾರೆ, ನಮ್ಮನ್ನು ತಲೆ ತಗ್ಗಿಸುವಂತೆ ಮಾಡೋದಕ್ಕಾಗಿ ಶತ್ರುಗಳಿದ್ದಾರೆ, ನಮಗೆ ಸೇಡು ತೀರಿಸುವುದಕ್ಕಾಗಿ ಶತ್ರುಗಳಿದ್ದಾರೆ, ನಮಗಿರುವಂತಹ ಆಸ್ತಿ ಅಂತಸ್ತು ನಾಶವಾಗಲೆಂದು ಹಾರೈಸುವ ಶತ್ರುಗಳಿದ್ದಾರೆ, ನಮ್ಮ ಮೇಲೆ ತಪ್ಪು ಅಪವಾದ ವಹಿಸುವಂತಹ ಶತ್ರುಗಳಿದ್ದಾರೆ, ಹಾಗೂ ನಮಗಿರುವಂತಹ ಸ್ಥಾನಮಾನಗಳನ್ನು ಕೆಡವಿ ಹಾಕುವಂತಹ ಶತ್ರುಗಳಿದ್ದಾರೆ. ಯಾಕೆ ನೀವು ಪ್ರಾರ್ಥಿಸುತ್ತೀರಿ ಅಂದ್ರೆ ನಿಮ್ಮ ಪ್ರಾರ್ಥನೆಯನ್ನು ನೋಡಿ ಸಹ ಅಸೂ ಅಸೂಯೆ ಪಡುವಂತಹ ಶತ್ರುಗಳಿದ್ದಾರೆ. ಒಂದು ಪಕ್ಷ ಅದು ನಿನ್ನ ಹೆಂಡತಿ ಆಗಿರ್ಬೋದು, ಗಂಡನೇ ಆಗಿರ್ಬೋದು, ನಿನ್ನ ಆಪ್ತ ಮಿತ್ರ, ನಾನು ತುಂಬಾ ಪ್ರಾಣ ಸ್ನೇಹಿತ ಸ್ನೇಹಿತ ಎಂದು ಹೇಳುವಂತಹ ವ್ಯಕ್ತಿ ಆಗಿರ್ಬೋದು. ಅವರಿಗೆ ನೀನು ವಿಧೇಯರಾಗದೆ ಹೋದರೆ ಅಲ್ಲಿ ಶತ್ರುತ್ವ ಪ್ರಾರಂಭವಾಗುತ್ತದೆ. ಅಥವಾ ನಿನಗೆ ವಿರುದ್ಧವಾಗಿ ಹೋದರೆ ಅಲ್ಲಿ ಶತ್ರುತ್ವ ಪ್ರಾರಂಭವಾಗುತ್ತದೆ. ಹೌದು ನನ್ನ ಸಹೋದರನೇ ಸಹೋದರಿಯೇ, ಈ ಶತ್ರುತ್ವ ಬರುವಾಗ ನಮಗೆ ಸಾಕಷ್ಟು ಸಂಕಷ್ಟಗಳು ಬರ್ತದೆ, ಸಾಕಷ್ಟು ಆಪತ್ತುಗಳು ಬರ್ತದೆ. ನೋಡಿ, ಕಳೆದ ದಿನದಲ್ಲಿ ನನ್ನ ಮನೆಯ ಸಮಸ್ಯೆ ನಿಮಗೆ ಹೇಳಿದೆ. ಒಂದು ತಿಂಗಳಿಂದ ಮನೆಯ ಕೆಲಸ ಮಾಡಲಾಗಲಿಲ್ಲ. ಈಗ ಶತ್ರುತ್ವ ಏನೂ ಇಲ್ಲ. ಒಂದು ಸ್ಥಳಕ್ಕಾಗಿ ಅವನಿಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಕೊಡಲಿಲ್ಲ ಎಂಬುದಕ್ಕಾಗಿ ಶತ್ರುತ್ವ ಹಣದ ನಿಮಿತ್ತವಾಗಿ ಪ್ರಾರಂಭವಾಯಿತು. ಸಮಸ್ಯೆ ಇಲ್ಲದ ಸ್ಥಳದಲ್ಲಿ ಸಮಸ್ಯೆ ಪ್ರಾರಂಭವಾಯಿತು. ಗದ್ದಲ ಶುರುವಾಯಿತು, ಕೂಕಾಟ ಶುರುವಾಯಿತು, ರೌಡಿಸಂ ಶುರುವಾಯಿತು. ಕೊನೆಗೆ ಒಂದು ವರಡಿ ರಸ್ತೆಗೆ ಐದು ಲಕ್ಷ ರೂಪಾಯಿ ಬೆಲೆ ಬಾಳುವುದನ್ನು ಬಿಡಬೇಕೆಂಬುದಾಗಿ ಪ್ರಾರಂಭ. ಮತ್ತೆ ಇನ್ನೊಂದು ಪಕ್ಕದಲ್ಲಿ ಎರಡು ಲಕ್ಷ ರೂಪಾಯಿಗೆ ಇನ್ನೊಂದು ಪ್ರಾರಂಭ. ಹೀಗೆ ಏಳು ಲಕ್ಷ ರೂಪಾಯಿಯ ಸಮಸ್ಯೆ ಉದ್ಭವ ಆಯಿತು. ಸ್ವಾಮಿ ಹೇಳಿದ, ಸ್ವಾಮಿ ಇದು ಯಾಕೆ, ನಾನೇನು ಮಾಡಲಿಲ್ಲ, ಯಾಕೆ ಈ ಹೋರಾಟ ಸ್ವಾಮಿ, ಯಾಕೆ ಈ ಒಂದು ಸಮಸ್ಯೆ ಸ್ವಾಮಿ, ನಾನು ಒಳ್ಳಿದ್ದನ್ನೇ ಮಾಡುತ್ತಾ ಇದ್ದೇನಲ್ಲ ಎಂಬುವಂತ ಪ್ರಶ್ನೆಗಳು ನನ್ನ ದೇವರ ಮುಂದೆ. ಪ್ರಾರ್ಥಿಸಿದೆ, ಗೋಳಾಡಿದೆ, ಒಬ್ಬನೇ ಏಕಾಂಗಿತನದಲ್ಲಿದ್ದೆ. ನಿಮ್ಮಲ್ಲಿ ಪ್ರಾರ್ಥನಾ ಸಹಾಯವನ್ನು ಕೇಳಿದೆ. ಎಷ್ಟು ಜನ ನೀವು ಪ್ರಾರ್ಥಿಸಿದ್ರಿ, ಎಷ್ಟು ಜನ ನಿರಾಕರಿಸಿದ್ರು, ತೊಂದರೆ ಇಲ್ಲ. ಆದರೆ ದೇವರು ಪ್ರಾರ್ಥನೆಯನ್ನು ಕೇಳುತ್ತಾರೆ. ಆದರೆ ಈ ಸಮಯದಲ್ಲಿ ಇಷ್ಟೂ ಪ್ರಾರ್ಥನೆ ಮಾಡಿಯೂ ಸಹ, ಹಲವಾರು ಜನ ನೀವು ಪ್ರಾರ್ಥನೆ ಮಾಡಿಯೂ ಸಹ, ನಾನು ಪ್ರಾರ್ಥನೆ ಮಾಡಿಯೂ ಸಹ, ಕೊನೆಯದಾಗಿ ನನ್ನ ಮನಸ್ಸಿನಲ್ಲಿ ಬಂದ ತೀರ್ಮಾನ ಏನು ಗೊತ್ತುಂಟಾ? ಛ, ಈ ಏಳು ಲಕ್ಷ ರೂಪಾಯಿಲಿ ನಾನು ಏನು ಮಾಡಲಿಕ್ಕೆ ಸಾಧ್ಯ, ಈ ಒಂದೂವರೆ ಜಾಗದಿಂದ ನಾನು ಏನು ಮಾಡಲಿಕ್ಕೆ ಸಾಧ್ಯ ಎಂಬುದಾಗಿ ನಾನೇ ಸೋತು ಹೋದೆ, ನಾನೇ ಸೋತು ಹೋದೆ. ಕಾರಣ ಬರೀ ನಾನು ಸಾರುವವನಾಗಿದ್ದು ನಾನು ನನ್ನನ್ನು ತಗ್ಗಿಸಿಕೊಂಡು ಬಿಟ್ಟುಕೊಡಲಿಲ್ಲ ಅಂದ್ರೆ ಏನು ಪ್ರಯೋಜನ? ಹೋಗಲಿ ಎಂಬುದಾಗಿ ಆ ಏಳು ಲಕ್ಷವನ್ನು ನಾನು ಬಿಟ್ಟು ಬಿಟ್ಟೆ.
ಆದರೂ ಸಹ ನಿನ್ನೆ ಮತ್ತೆ ಪ್ರಾರಂಭ ಕೆಲಸ ಮಾಡುವಾಗ ಮತ್ತೆ ಅದೇ ಸಮಸ್ಯೆ ಉಲ್ಬಣ. ಎರಡು ಇಂಚಿಗೆ ಬಂದರು, ಕೊನೆಗೆ ಎರಡು ಇಂಚಿಗೆ ಬಂದರು. ಒಂದೂವರೆ ಅಡಿ ಜಾಗ ಬಿಟ್ಟರು ಸಹ ಎರಡು ಇಂಚು ಇನ್ನೂ ಬಿಡಬೇಕು, ಇನ್ನು ಅರ್ಧ ಅಡಿ ಬಿಡಬೇಕೆಂಬುದಾಗಿ ಬಂದರು. ಇದೇ ಹೇಳುವುದು ಶತ್ರುತ್ವ. ಒಬ್ಬ ಮನುಷ್ಯನಲ್ಲಿ ಶತ್ರುತ್ವ ಅಂದ್ರೆ ಒಬ್ಬ ಮನುಷ್ಯನಲ್ಲಿ ಬರುವಂತ ಕೆಟ್ಟತನ, ಒಬ್ಬ ಮನುಷ್ಯನಲ್ಲಿ ನಾಶ ಮಾಡಬೇಕೆಂಬ ಉದ್ದೇಶ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ, ಐವತ್ತ ನಾಲ್ಕನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ಹೇಳುತ್ತಾನೆ, ಸರ್ವಾಪತ್ತುಗಳಿಂದ ತಪ್ಪಿಸಿದೆ ಪ್ರಭು ನನ್ನನ್ನು, ಕಂಡಿವೆ ನನ್ನ ಕಣ್ಗಳೇ ಶತ್ರುಗಳಿಗೆ ಒದಗಿದ ಸೋಲನ್ನು. ಇವತ್ತೆಲ್ಲ ನಾಳೆ ನೀವು ನಿಮ್ಮ ಮೇಲೆ ಶತ್ರುತ್ವ ಮಾಡುವಂತವರಿಗೆ ಸೋಲು ಖಂಡಿತವಾಗಿ ಖಂಡಿತವಾಗಿ ಸೋಲು ಪ್ರಿಯರೇ. ಯಾಕೆಂದರೆ ನಮ್ಮ ದೇವರು ಸರ್ವೇಶ್ವರ ಸ್ವಾಮಿ, ನಮ್ಮೊಡನೆ ಯುದ್ಧ ಮಾಡುವವರಿಗೆ ವಿರುದ್ಧವಾಗಿ ಯುದ್ಧ ಮಾಡುವಂತಹ ದೇವರು, ನಮಗೆ ವಾಗ್ದಾನದಾತರು. ದೇವರು ಹೇಳ್ತಾ ಇದ್ದಾರೆ, ದೇವರು ಖಂಡಿತವಾಗಿಯೂ ನಿಮಗೆ ವಿರುದ್ಧವಾಗಿ ಸಮಸ್ಯೆ ಮಾಡುವವರೊಡನೆ ಯುದ್ಧ ಮಾಡುತ್ತಾರೆ. ನಿಮ್ಮ ಹೆಸರುಗಳನ್ನು ಕೆಡಿಸುವವರ ಮಧ್ಯೆ ದೇವರು ಕ್ರಿಯೆ ಮಾಡುತ್ತಾರೆ. ದೇವರು ಕೈ ಬಿಡುವುದಿಲ್ಲ. ಅದೇ ಕೀರ್ತನೆಗಾರ ಅಲ್ಲಿ ಗೋಳಾಡುತ್ತಾನೆ, ದೇವಾ ದೇವಾ ಎಂಬುದಾಗಿ ಗೋಳಾಡಿ ಹೇಳುತ್ತಾನೆ. ಕೊನೆಗೆ ಹೇಳುತ್ತಾನೆ ಅವನು, ಸ್ವಾಮಿ ಕಂಡಿದೆ ನನ್ನ ಕಣ್ಗಳು ಶತ್ರುಗೊಳಗಿದ ಶತ್ರುಗೊದಗಿದ ಸೋಲನ್ನು. ಶತ್ರುಗಳಿಗೆ ಎಂದಿಗೂ ಸೋಲಿದೆ ಪ್ರಿಯರೇ. ಆದ್ರಿಂದ ಯಾರು ಚಿಂತೆ ಮಾಡಬೇಡಿ, ಟೆನ್ಷನ್ ಆಗಬೇಡಿ. ನನಗಿಷ್ಟು ನಾಶ ಮಾಡ್ತಾ ಇದ್ದಾರೆ, ನನಗೆ ಸಮಸ್ಯೆ ಮಾಡ್ತಾ ಇದ್ದಾರೆ, ನನ್ನ ಮರ್ಯಾದೆ ಕಳೀತಾ ಇದ್ದಾರೆ, ನನ್ನ ಹೊಡಿತಾ ಇದ್ದಾರೆ, ಬೈತಾ ಇದ್ದಾರೆ, ನನ್ನ ಬಗ್ಗೆ ಕೆಟ್ಟದು ಮಾಡ್ತಾ ಇದ್ದಾರೆ, ನನಗೆ ಬೇಕಾದ ಆಸ್ತಿನ ಕಿತ್ಕೊಳ್ತಾ ಇದ್ದಾರೆ. ಟೆನ್ಷನ್ ಮಾಡಬೇಡಿ, ಯಾರು ಟೆನ್ಷನ್ ಮಾಡಿ, ಯಾಕೆ ನೀವು ದೇವರ ಮಕ್ಕಳು. ನೀವು ನಾನು ದೇವರ ಮಕ್ಕಳು, ದೇವರನ್ನು ಆಶ್ರಯಿಸಿಕೊಂಡಿರುವಂತಹ ಮಕ್ಕಳು. ಲೌಕಿಕವಾದವುಗಳನ್ನು ಚಿಂತಿಸಬೇಡಿ. ಚಿಂತೆ ಬರ್ತದೆ, ಬರ್ತದೆ, ಪ್ರತಿಯೊಬ್ಬರಿಗೂ ಬರ್ತದೆ. ಚಿಂತೆ ಮಾಡಬೇಡಿ, ಬಿಟ್ಟುಬಿಡಿ. ದೇವರು ನಿಮ್ಮ ದೇವರು ಇಂದಲ್ಲ ನಾಳೆ ಆ ಶತ್ರು ನಿಮ್ಮ ಪಾದಪೀಠವನ್ನಾಗಿಸುತ್ತಾರೆ. ಆ ಶತ್ರುವನ್ನು ನಿಮ್ಮ ಪಾದಪೀಠವನ್ನಾಗಿಸುತ್ತಾನೆ. ಆ ಶತ್ರುವಿಗಾಗಿ ಪ್ರಾರ್ಥಿಸಿರಿ. ನನ್ನಲ್ಲಿ ಹಲವು ಸಾರಿ ಅವನ ನಾಶವಾಗ, ನನ್ನ ಬಾಯಲ್ಲಿ ಹೇಳುವಾಗ, ನೀನು ನಾಶವಾಗಿ ಹೋಗ್ತೀಯ, ಯಾಕೆ ಹೀಗೆ ಮಾಡ್ತೀಯಾ? ಅರ್ಧದಲ್ಲಿ ಹೋಗ್ತೀಯ, ಯಾಕೆ ಹೀಗೆ ಹೋಗ್ತೀಯಾ? ಯಾಕೆ ಹೀಗೆ ನೀನು ಮಾಡ್ತಾ ಇದೀಯಾ? ನೀನು ಚೆನ್ನಾಗಿ ಉದ್ಧಾರ ಆಗುವುದಿಲ್ಲ ಎಂಬ ಮಾತುಗಳು ನನ್ನ ಬಾಯಲ್ಲಿ ಬಂತು. ಆದರೆ ಕೊನೆಗೆ ನನ್ನ ದೇವರ ಬಳಿ ನಾನು ಹೇಳುವುದಿಷ್ಟೇ, ಸ್ವಾಮಿ, ಅವನ ನಾಶನದಿಂದ ನನಗೇನು ಲಾಭ? ಅವನ ದಾರಿದ್ರ್ಯದಿಂದ ನನಗೇನು ಲಾಭ? ಅವನು ಸಾಯುವುದರಿಂದ ನನಗೇನು ಲಾಭ? ಏನೂ ಲಾಭವಿಲ್ಲ. ನಾನೇ ಅವನಿಗೆ ಸಹಾಯ ಮಾಡಬೇಕಾಗಿದೆ ಎಂಬುದಾಗಿ. ಅದರಿಂದ ಗಣಾತ್ಮಕವಾಗಿ ಚಿಂತಿಸೋಣ. ಕೇವಲ ಪ್ರಾರ್ಥಿಸುವರಾಗಿದ್ದು ಪ್ರಯೋಜನವಿಲ್ಲ, ಕೇವಲ ಜಪಸರ ಹಿಡಿಯುವರಾಗಿದ್ದು ಪ್ರಯೋಜನವಿಲ್ಲ, ಕೇವಲ ಧ್ಯಾನ ಕೇಳುವರಾಗಿದ್ದು ಪ್ರಯೋಜನವಿಲ್ಲ, ಅಥವಾ ಬಲಿಪೂಜೆಗೆ ಹೋಗುವುದು ಪ್ರಯೋಜನವಿಲ್ಲ. ಪ್ರಿಯರೇ, ನಾನು ನನ್ನ ಜೀವಿತದಲ್ಲಿ ದೇವರು ನನಗೆ ಕೊಟ್ಟಿರುವಂತಹ ಜ್ಞಾನವನ್ನ ಆಲೋಚಿಸಬೇಕು, ಆಲೋಚಿಸಬೇಕು. ನಾನೇನು ಮಾಡಬೇಕು? ನನ್ನ ಮುಂದೆ ಇರುವ ಶತ್ರು ನನ್ನನ್ನು ದಂಡಿಸ್ತಾ ಇದ್ದಾನೆ, ಹೋರಾಟ ಮಾಡ್ತಾ, ಯುದ್ಧ ಮಾಡ್ತಾ ಇದ್ದಾನೆ, ಘರ್ಷಣೆ ಮಾಡ್ತಾ ಇದ್ದಾನೆ, ಹಲವಾರು ಜನರನ್ನ ಕರೆದುಕೊಂಡು ಬಂದು ಸಮಸ್ಯೆ ಮಾಡ್ತಾ ಇದ್ದಾನೆ. ಅದಿಲ್ಲ, ನನ್ನ ದೇವರು ಇಂದಲ್ಲ ನಾಳೆ ಅವನನ್ನು ನನ್ನ ಪಾದ ಪಾದದಡಿ ಹಾಕುತ್ತಾರೆ, ಅವನು ನನ್ನ ಮುಂದೆ ಬರಲು ಶರಣಾಗುವಂತೆ ಮಾಡುತ್ತಾರೆ ಎಂಬ ವಿಶ್ವಾಸ ನಮಗಿರಬೇಕು. ಈ ವಿಶ್ವಾಸವನ್ನು ಕಂಡರಿತಂತಹ ಕೀರ್ತನೆಗಾರನ ಹೇಳುವುದು, ಸರ್ವಾಪತ್ತುಗಳಿಂದ ತಪ್ಪಿಸಿದೇ ಪ್ರಭು ನನ್ನನ್ನು. ನೋಡಿ, ಇಲ್ಲಿ ಗಣಾತ್ಮಕವಾಗಿ ಮಾತನಾಡುತ್ತಾನೆ.
ಈ ಕೀರ್ತನೆಗಾರ ಪಾಸಿಟಿವ್ ಆಗಿ ಮಾತಾಡ್ತಾನೆ, ನೆಗೆಟಿವ್ ಆಗಿ ಮಾತಾಡ್ತಾ ಇಲ್ಲ. ಸರ್ವ ಆಪತ್ತುಗಳಿಂದ ತಪ್ಪಿಸಿದೆ ಪ್ರಭು ನನ್ನನ್ನು, ಕಂಡಿವೆ ನನ್ನ ಕಣ್ಗಳೇ ಶತ್ರುಗೊದಗಿದ ಸೋಲನ್ನು. ಪ್ರಿಯರೇ, ಈ ಒಂದು ವಿಶ್ವಾಸ ನನಗೂ ನಿಮಗೂ ಬೇಕು. ಕೇವಲ ಪ್ರಾರ್ಥನೆ ಮಾಡುವುದರಿಂದ ಅಲ್ಲ ಪ್ರಿಯರೇ. ಇವತ್ತು ನಾವು ಪ್ರಾರ್ಥಿಸಿದೆವು ಶಾಂತ ಹೃದಯವುಳ್ಳವರಿಗಾಗಿ, ಶಾಂತ ಹೃದಯಕ್ಕಾಗಿ ನಾವು ಪ್ರಾರ್ಥಿಸಿದೆವು. ನಾವೆಲ್ಲ ಕಳೆದುಕೊಂಡು ಬಿಡ್ತೇವೆ ಶಾಂತ ಹೃದಯವನ್ನ. ಮನಸ್ಸು ಕದಡಿ ಹೋಗ್ತದೆ. ಕಾರಣ ಇಂತಹ ಹೋರಾಟಗಳು, ಜನಗಳು ನಮ್ಮ ಮುಂದೆ ಬಂದು ಸಮಸ್ಯೆ ಮಾಡುವಾಗ, ಕುಟುಂಬದಲ್ಲಿ ಒತ್ತಡ ಬರುವಾಗ, ಅಥವಾ ಏನಾದರೂ ಹೋರಾಟಗಳು ಬರುವಾಗ ನಾವು ಕುಗ್ಗಿ ಹೋಗ್ತೇವೆ. ಶಾಂತರ ಕಳ್ಕೊಂಡು ಜಗಳ ಮಾಡ್ಬಿಡ್ತೇವೆ, ಕಿರ್ಚಾಡ್ಬಿಡ್ತೇವೆ, ಕೂಗಾಡ್ಬಿಡ್ತೇವೆ, ಹೊಡೆದಾಡ್ಬಿಡ್ತೇವೆ, ಕೋರ್ಟ್ ಕಚೇರಿ ಕೇಸಿಗೆ ಹೋಗ್ಬಿಡ್ತೇವೆ. ಇಲ್ಲ ಪ್ರಿಯರೇ, ಈ ಚಿಂತನೆ ಒಂದು ಕ್ಷಣ ಕಣ್ಣು ಮುಚ್ಚಿ ನಿಮ್ಮ ದೇವರನ್ನ ಸ್ಮರಿಸಿ, ನಿಮ್ಮ ಶತ್ರುಗಳನ್ನು ಒಪ್ಪಿಸಿ, ನಿಮಗೆ ನೋವುಂಟಾದವರನ್ನು ಸಮರ್ಪಿಸಿರಿ, ನಿಮಗೆ ವೇದನೆ ಮಾಡಿದವರನ್ನು ಸಮರ್ಪಿಸಿರಿ, ನಿಮಗೆ ಅವಮಾನ ಮಾಡಿದವರನ್ನು ಸಮರ್ಪಿಸಿರಿ, ನಿಮ್ಮನ್ನು ಕುರಿತು ಕೆಟ್ಟದಾಗಿ ಮಾತನಾಡುವವರನ್ನ ನೀವು ಸಮರ್ಪಿಸಿರಿ. ಸಮರ್ಪಿಸು ನನ್ನ ಸಹೋದರ ಸಹೋದರಿ. ಖಂಡಿತವಾಗಿಯೂ ಈ ದಿನ ದೇವರು ನಿನ್ನ ಪ್ರಾರ್ಥನೆ. ಖಂಡಿತವಾಗಿಯೂ ಈ ದಿನ ನಿನ್ನ ದೇವರು ನಿನ್ನನ್ನು ಆಶೀರ್ವದಿಸುತ್ತಾರೆ. ನಿನ್ನ ದೇವರು ನಿನ್ನನ್ನು ಕೈ ಬಿಡುವ ದೇವರಲ್ಲ. ಒಂದು ಪಕ್ಷ ದೇವರು ಮೌನವಾಗಿ ಬಿಟ್ಟರೆ ಆ ದೇವರೆಲ್ಲಿದ್ದಾರೆ? ದೇವರೇ ಇಲ್ಲ ಎಂಬುದಾಗಿ ಹೇಳುತ್ತದೆ. ನಿನಗೆ ಉತ್ತರ ಸಿಕ್ಕದೆ ಹೋದರೆ ಆ ದೇವರು ಖಂಡಿತವಾಗಿಯೂ ದೇವರಾಗಿರಲು ಸಾಧ್ಯವಿಲ್ಲ. ಖಂಡಿತವಾಗಿ ನಿನಗೆ ಉತ್ತರವನ್ನು ಕೊಡುತ್ತಾರೆ. ಖಂಡಿತವಾಗಿ ನಿನ್ನ ದೇವರು ನಿನಗೆ ಸದುತ್ತರವನ್ನು ಕೊಡುತ್ತಾರೆ. ನಿನ್ನ ಶತ್ರುವನ್ನು ನಿನ್ನ ಪಾದದಲ್ಲಿ ಬಂದು ನಿಲ್ಲಿಸುತ್ತಾರೆ. ಅವನು ಪಶ್ಚಾತ್ತಾಪ ಪಡುವಂತೆ ಮಾಡುತ್ತಾನೆ. ನಿನ್ನ ಶತ್ರುಗಳನ್ನು ನಾನು ಮಿತ್ರನಾಗಿಸುತ್ತೇನೆ ಎಂದು ಹೇಳಿದಂತಹ ದೇವರು. ಧ್ಯಾನಿಸು. ಕೀರ್ತನೆ ಮೂವತ್ತ ಐವತ್ತ ನಾಲ್ಕನೇ ಅಧ್ಯಾಯ ಆರನೇ ವಾಕ್ಯ. ಸರ್ವ ಆಪತ್ತುಗಳಿಂದ ತಪ್ಪಿಸಿದೆ ಪ್ರಭು ನನ್ನನ್ನು, ಕಂಡಿವೆ ನನ್ನ ಕಣ್ಗಳೇ ಶತ್ರುಗೊದಗಿದ ಸೋಲನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ನಾಲ್ಕನೇ ಅಧ್ಯಾಯ ವಾಕ್ಯ. ಸರ್ವ ಆಪತ್ತುಗಳಿಂದ ತಪ್ಪಿಸಿದೆ ಪ್ರಭು ನನ್ನನ್ನು, ಕಂಡಿವೆ ನನ್ನ ಕಣ್ಗಳು ಶತ್ರುಗೊದಗಿದ ಸೋಲನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ. ಕೀರ್ತನೆ ಐವತ್ನಾಲ್ಕು ಆರನೇ ವಾಕ್ಯ. ಸರ್ವ ಆಪತ್ತುಗಳಿಂದ ತಪ್ಪಿಸಿದೆ ಪ್ರಭು ನನ್ನನ್ನು, ಕಂಡಿವೆ ನನ್ನ ಕಣ್ಗಳೇ ಶತ್ರುಗೊದಗಿದ ಸೋಲನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ನಾಲ್ಕನೇ ಅಧ್ಯಾಯ ಆರನೇ ವಾಕ್ಯ. ಸರ್ವ ಆಪತ್ತುಗಳಿಂದ ತಪ್ಪಿಸಿದೆ ಪ್ರಭು ನನ್ನನ್ನು, ಕಂಡಿವೆ ನನ್ನ ಕಣ್ಣುಗಳಿಗೆ ಶತ್ರುಗೊದಗಿದ ಸೋಲನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ
ನಾಲ್ಕು ಆರನೇ ವಾಕ್ಯ. ಸರ್ವ ಆಪತ್ತುಗಳಿಂದ ತಪ್ಪಿಸಿದ ಪ್ರಭು ನನ್ನನ್ನು, ಕಂಡಿವೆ ನನ್ನ ಕೈಗಳು ಶತ್ರುಗೊದಗಿದ ಸೋಲನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆಗಳು ಐವತ್ನಾಲ್ಕು ಆರನೇ ವಾಕ್ಯ. ಸರ್ವ ಶತ್ರುಗಳಿಂದ ತಪ್ಪಿಸಿದೆ ಪ್ರಭು ನನ್ನನ್ನು, ಕಂಡಿವೆ ನನ್ನ ಕೈಗಳು ಶತ್ರುಗೊಳಗ ಒದಗಿದ ಸೋಲನ್ನು. ಪ್ರಭುವಿನ ವಾಕ್ಯ ಇದೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ ದೇವಾ, ನಿನ್ನ ಮಕ್ಕಳಾಗಿರೋ ನಮ್ಮನ್ನು ಶತ್ರುಗಳಿಂದ ನೀನು ತಪ್ಪಿಸುವೆ ರಾಜ. ಇಗೋ, ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ಒಂದಾಗಿರುವ ಈ ಎಲ್ಲ ಮಕ್ಕಳ ಜೀವಿತದಲ್ಲಿ ಇರುವ ಶತ್ರುತ್ವವನ್ನು ತೆಗೆದುಹಾಕಿರಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರಿಗೆ ವಿರುದ್ಧವಾಗಿ ಮಾತನಾಡುವವರನ್ನ, ಇವರನ್ನು ಹಿಂಸಿಸುವವರನ್ನ, ಇವರನ್ನು ದೂಷಿಸುವವರನ್ನ, ಇವರನ್ನು ತಿರಸ್ಕರಿಸುವವರನ್ನ ಸ್ವಾಮಿ ಪರಿವರ್ತಿಸಿರಿ. ಕುಟುಂಬದಲ್ಲಿ ಆಗಿರಬಹುದು, ಕುಟುಂಬದಲ್ಲಿ ಬಾಳ ಸಂಗಾತಿ, ಮಕ್ಕಳು, ಎತ್ತವರು, ಅತ್ತೆ ಮಾವ, ಸೊಸೆ, ನಾದಿನಿ ಯಾರೇ ಆಗಿರ್ಬೋದು ಸ್ವಾಮಿ, ಇವರ ಬಂಧುಗಳು, ನೆರೆಹೊರೆಯವರಾಗಿರ್ಬೋದು, ವಿಚಾರಣೆಯವರಾಗಿರ್ಬೋದು ಸ್ವಾಮಿ, ಯೇಸುವೆ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು ಹಿಂಜರಿಯುವಂತೆ ಮಾಡಿರಿ. ಇವರ ಪಾದದಲ್ಲಿ ಸ್ವಾಮಿಯವರು ಶರಣಾಗುವಂತೆ ಮಾಡಿರಿ. ಇವರ ಮಿತ್ರರಾಗುವಂತೆ ಮಾಡಿರಿ ಸ್ವಾಮಿ. ನಿನ್ನಲ್ಲಿ ಭರವಸೆ ಇಟ್ಟು ಪ್ರಾರ್ಥಿಸುವ ಎಲ್ಲ ಮಕ್ಕಳ ಪ್ರಾರ್ಥನೆ ಆಲಿಸಿರಿ ರಾಜ. ಈ ದಿನದಲ್ಲಿ ಮಕ್ಕಳು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳನ್ನು ಸಫಲಗೊಳಿಸಿರಿ. ಇವರನ್ನು ಆಶೀರ್ವದಿಸಿರಿ, ಇವರನ್ನು ಅಭಿಷೇಕಿಸಿರಿ, ಸಂತೋಷವನ್ನು ಕೊಡಿರಿ, ಶಾಂತ ಹೃದಯವನ್ನು ಕೊಡಿರಿ. ಶಾಂತ ಹೃದಯ, ದೀನ ಹೃದಯ ಆದ ಯೇಸುವೆ, ನಮ್ಮೆಲ್ಲರ ಹೃದಯವನ್ನು ನಿಮ್ಮ ಹೃದಯವನ್ನಾಗಿ ಮಾರ್ಪಡಿಸಿರಿ. ಅಪ್ಪ ತಂದೆಯೇ, ಈ ಮಕ್ಕಳು ನಿಮ್ಮ ಪವಿತ್ರಾತ್ಮರಿಂದ ತುಂಬಿ ಅಭಿಷೇಕಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನದ ತಂದೆಯೇ. Amen, amen, Amen.
Amen. Amen.
Praise the Lord.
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 Praise the Lord.